ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತಿನ ರೆಸಿಪಿ ಪಾಸ್ತಾ. ಅದಕ್ಕೆ ಬೇಕಾಗುವ ಐಟಮ್: ಒಂದು ಟೊಮೊಟೊ, ಒಂದು ಮುಷ್ಟಿ ಕೋಸು, ಒಂದು ಅರ್ಧ ಕ್ಯಾರೆಟು, ಒಂದು ಹಸಿಮೆಣಸು, ಒಂದು ಚೂರು ಶುಂಠಿ, ಒಂದು ನೀರುಳ್ಳಿ, ಒಂದು ಟೊಮೊಟೊ. ಈ ಸಾಮಗ್ರಿಗಳು: ಕಾಳುಮೆಣಸು, ಖಾರದ ಪುಡಿ, ಚೂರು ಕೊತ್ತಂಬರಿ, ಜೀರಿಗೆ, ತುಪ್ಪ, ಕೊತ್ತಂಬರಿ ಸೊಪ್ಪು, ಬಟಾಣಿ, ಪಾಸ್ತಾ, ಗರಂ ಮಸಾಲೆ, ಎಣ್ಣೆ, ತುಪ್ಪ. ಎಣ್ಣೆ ಕಾದ ಮೇಲೆ ಒಂದು ಮೆಣಸನ್ನು ಹಾಕಿದ್ದೀನಿ. ಇವಾಗ ನೀರುಳ್ಳಿ ಬ್ರೌನ್ ಕಲರ್ ಬರುವ ತನಕ ಕಾಯಿಸಬೇಕು. ಶುಂಠಿ, ಒಂದು ಮುಷ್ಟಿ ಕ್ಯಾರೆಟು ಒಗ್ಗರಣೆಯಲ್ಲಿ ಬೇಯಬೇಕು. ಒಂದು ಟೊಮೊಟೊ, ಒಂದು ಮುಷ್ಟಿ ಕೋಸು, ಇದನ್ನೆಲ್ಲ ಒಟ್ಟು ಸೇರಿ ಚೆನ್ನಾಗಿ ಫ್ರೈ ಮಾಡಬೇಕು. ಅರ್ಧ ಬೇಯುವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಚಮಚ ಗರಂ ಮಸಾಲೆ ಪೌಡ್ರು, ಅರ್ಧ ಚಮಚ ಖಾರದ ಪುಡಿ, ಚಮಚ ಕಾಳುಮೆಣಸಿನ ಪುಡಿ, ಕಾಲು ಚಮಚ ಜೀರಿಗೆ, ಎಷ್ಟು ಕೊತ್ತಂಬರಿ ಪುಡಿ. ಚೆನ್ನಾಗಿ ತಿರುಗಿಸಬೇಕು. ಈಗ ಒಂದು ಬೌಲು ಪಾಸ್ತಾವನ್ನು ಹಾಗೆ ಮುಚ್ಚಬೇಕು. ಸರಿ, ಬಿಸಿ ಬಿಸಿಯಾದ ಪಾಸ್ತಾ ರೆಡಿ. ನೀವು ಮನೆಯಲ್ಲಿ ರೆಡಿ ಮಾಡಿ ಪಾಸ್ತಾವನ್ನು ಟೇಸ್ಟ್ ನೋಡಿ. ಹಾಗೆ ನಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.